ಬಾಣಂತಿಯರಿಗೆ ಕಳಪೆ ಗುಣಮಟ್ಟದ ಹುಳ ಮಿಶ್ರಿತ ಪದಾರ್ಥಗಳು ಆಹಾರ ಪದಾರ್ಥಗಳ ವಿತರಣೆ, ಗ್ರಾಮಸ್ಥರ ಆಕ್ರೋಶ. ಹೌದು, ಬಾಣಂತಿಯರಿಗೆ ಕಳಪೆ ಗುಣಮಟ್ಟದ ಆಹಾರ ಪದಾರ್ಥಗಳನ್ನು ವಿತರಣೆ ಮಾಡಿದ ಆರೋಪ ಹುಣಸೂರು ತಾಲೂಕಿನ ನಿಲುವಾಗಿಲು ಗ್ರಾಮದ ಅಂಗನವಾಡಿ ಕೇಂದ್ರದ ಮೇಲೆ ಬಂದಿದೆ. ಹುಳು ಮಿಶ್ರಿತ ಆಹಾರ ಪದಾರ್ಥಗಳನ್ನು ವಿತರಿಸಿದ ಹಿನ್ನೆಲೆ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಿಲುವಾಗಿಲು ಗ್ರಾಮದ ಬಾಣಂತಿಯೊಬ್ಬರು ಇಂದು ಅಂಗನವಾಡಿ ಕೇಂದ್ರಕ್ಕೆ ತೆರಳಿ ಸರ್ಕಾರದ ವತಿಯಿಂದ ದೊರೆಯುವ ಪೋಷಕಾಂಶ ಆಹಾರ ಪಡೆದಿದ್ದಾರೆ.
ನಾವ್ ಚೆನ್ನಾಗಿರೋದ್ ಕೊಡ್ತೇವಿ ತಾನೇ ಸೈಡ್ಗೆ ಇಟ್ಬಿಟ್ಟು ಅದನ್ನ ನಾವು ಒಂದ್ ಎರಡ್ ಜನ ಕೊಟ್ಟಿದ್ದು ಯಾಕೆ ಈ ತರ ಮಾಡ್ತಾ ಇದೀರಿ?
ಆಹಾರ ಕಳಪೆ ಗುಣಮಟ್ಟದಿಂದ ಕೂಡಿದ್ದು, ಗೋಧಿ ಹಾಗೂ ಪೋಷಕಾಂಶ ಆಹಾರದಲ್ಲಿ ಹುಳುಗಳು ಕಂಡುಬಂದಿವೆ.
ಏ ಅವ್ರು ನಮಗ್ ಬೈತಾರೆ, ನೀವು ಚೆನ್ನಾಗಿರೋದ್ ಕಳ್ಸಿದ್ವಲ್ಲ, ನೀವ್ ಯಾಕೆ ಅದನ್ನ ಕೊಟ್ರಿ ಅಂತ.
ಈ ಬಗ್ಗೆ ಪ್ರಶ್ನಿಸಿದಾಗ ಅಂಗನವಾಡಿ ಶಿಕ್ಷಕಿ ಗೌರಿ ಸಮರ್ಪಕವಾದ ಉತ್ತರ ನೀಡಿಲ್ಲ.
ಬಿಟ್ಟ ತಕ್ಷಣ ಹುಳ ಆಯ್ತು, ಸೈಡ್ಗೆ ಇಟ್ಬಿಟ್ಟು ಚೆನ್ನಾಗಿರೋದ್ ಕೊಡ್ತಾ ಇದೀವಿ ತಾನೇ ನಾವು.
ಸರ್ಕಾರದ ಯೋಜನೆಯಂತೆ ಮಗು ಜನಿಸಿದ ನಂತರ ತಾಯಿಗೆ ಒಂದೂವರೆ ತಿಂಗಳ ಕಾಲ ಅಂಗನವಾಡಿ ಕೇಂದ್ರದಲ್ಲೇ ಅಡುಗೆ ಮಾಡಿಕೊಡಬೇಕು ಹಾಗೂ ಆರು ತಿಂಗಳ ಕಾಲ ಪೋಷಕಾಂಶ ಪದಾರ್ಥಗಳನ್ನು ವಿತರಿಸಬೇಕು.
ನಾವ್ ಚೀಲ ಏನು
ಇವೆಲ್ಲ ನಿಯಮಗಳನ್ನು ಸಿಬ್ಬಂದಿಗಳು ಪಾಲಿಸಿಲ್ಲ. ಹೀಗಿದ್ದು ಕಳಪೆ ಗುಣಮಟ್ಟದ ಆಹಾರವನ್ನು ವಿತರಿಸುವುದು ಗ್ರಾಮಸ್ಥರ ಅಸಮಾಧಾನಕ್ಕೆ ಕಾರಣವಾಗಿದೆ. ಹುಣಸೂರು ತಾಲೂಕಿನ ಬಹುತೇಕ ಅಂಗನವಾಡಿ ಕೇಂದ್ರಗಳಲ್ಲಿ ಇಂತಹ ಕಳಪೆ ಗುಣಮಟ್ಟದ ಆಹಾರ ವಿತರಿಸಲಾಗಿದೆ ಎಂಬ ಆರೋಪವೂ ಸಹ ಕೇಳಿಬರ್ತಿದೆ.
ಏನಾಗಿದೆ ಹೇಳಿ ಇದು?
ಅದು ಹುಳ ಬಿಡಿವೆ.
ಹುಳ ಆಗ್ಬಿಟ್ಟಿದೆ.
ಹುಳ ಆಗಿರೋದಕ್ಕೆ ತಂದಿದ್ವಿ.
ಯಾವಾಗ ಕೊಟ್ಟಿದ್ದಿದು?
ಈ ಒಂದು ಅರ್ಧ ಗಂಟೆ ಆಗತ್ತೆ ಕೊಟ್ಟು, ಅರ್ಧ ಗಂಟೆ ಆಗಿದೆ ಕೊಟ್ಟು.
ಅರ್ಧ ಗಂಟೆ ಆಗಿದೆ ಕೊಟ್ಟು. ಎಷ್ಟು ಜನ ಕೊಟ್ಟಿದ್ದೀರ ಈ ಥರ?
ಸರ್, ಒಬ್ರಿಗೆ ಇವ್ರಿಗೆ ಕೊಟ್ಟಿರೋದು. ಕೊಟ್ಮೇಲೆ ಹುಳ ಆಗದೆ ಅಂತ ಗೊತ್ತಾಗ.
ನಿಮ್ಮ C D P officer number ಬಿಡಿ.
ಅವ್ರ ನಂಬರ್ ಇಲ್ಲ ಸರ್ ನನ್ನ ಹತ್ರ. ಸಿ ಡಿ ಪಿ ಇವಾಗ ಹೊಸ್ದಾಗಿ ಬಂದಿರೋದು.
ಬ್ಯಾರೆ ಕೊಟ್ರೆ ಆಯ್ತು. ಏನ್ ನಿಮ್ ಕೊಟ್ರೆ ತರಕತ್ತ ರೇಷನ್ ತಗೋಗಿರದ ಇವ್ರು ಇವ್ರು ಕೊಟ್ ಕಳ್ಸಾರೆ ತಡ್ರಿ ಸರ್, ಇವ್ರಿಗೆ ತಗೊಬರ್ತಾರೆ ಇವ್ರಿಗೆ.
ತಗೊಂಡು ತಗೋ.
ಹೇಳಿ ನಿಲ್ವಾಗ್ಲಿ ಗ್ರಾಮದ ನಿವಾಸಿನೇ ಆಗಿರೋದು ನಾನು.
ಹಾಂ ಹಾಂ
ಎರಡು ತಿಂಗಳಿಂದ ರೇಷನ್ ಕೊಟ್ಟಿರಲಿಲ್ಲ. ಇವಾಗ ರೇಷನ್ ಕೊಡ್ತೀನಿ ಅನ್ಕೊಂಡು ಹೇಳಿದ್ರು, ಅದಕ್ಕೆ ಬಂದು ನೋಡ್ದೋ. ಇವರು ಈಶ್ವರ ಅಂತೇಳಿ ಇದೇ ನಿಲ್ವಾಗ್ಲು ನಿಲ್ವಾಗ್ಲು ಗ್ರಾಮದವರೇ. ಇವ್ರಿಗೆ ಕೊಟ್ಟಿದ್ದ ರೇಷನಲ್ಲಿ ಗೋಧಿ ನುಚ್ಚು ಕೊಟ್ಟಿದ್ದಾರೆ. ಅದರಲ್ಲಿ ತುಂಬ ಗೋಧಿ ನುಚ್ಚಿಗಿಂತ ಹೆಚ್ಚಾಗಿ ಆ ಹುಳ, ಕಪ್ಪು ಹುಳ ಬರ್ತದೆ ನೋಡಿ, ಆ ಅದು ತುಂಬ ತುಂಬ್ಕೊಬಿಟ್ಟಿದೆ. ಅದನ್ನ ಕೇಳಿದಾಗ ಇದು ಹಳೆ ಮೂಟೆ ಇದೆ, ಅದರಲ್ಲಿ ಈ ಥರ ಸ್ಟಾಕ್ ಐತೆ ಅದಕ್ಕೆ ಅಂತ ಅಂದ್ಬಿಟ್ಟು ಈಗ ಬೇರೆ ಮೂಟೆ ಓಪನ್ ಮಾಡಿ ನೋಡಿದ್ರು, ಅದರಲ್ಲಿ ಆ ಥರ ಏನು ಸಮಸ್ಯೆ ಇಲ್ಲ. ಆದರೆ ಇವ್ರಿಗೆ ಮನೆ ಇವ್ರು ಮನೆಗೆ ಆಲ್ರೆಡಿ ತೊಗೊಂಡೋಗಿದ್ರು ಹಳೆ ಮೂಟೆ ಕೊಟ್ಟು, ಅದು ಓಪನ್ ಮಾಡಿ ಕೊಟ್ಟಿರೋದ್ರಲ್ಲಿ ವಾಟರ್ ಹುಳಗಳೆಲ್ಲ ಇದ್ವಲ್ಲ, ಅದನ್ನ ತೊಗೊಂಡೋಗಿದ್ರು. ಅದನ್ನ ಪ್ರಶ್ನೆ ಮಾಡಿದಾಗ ಈಗ ಬೇರೆದನ್ನ ಓಪನ್ ಮಾಡಿದ್ದಾರೆ
ಕೇಳಿದ್ರಾ ನೀವು?
ಸರ್. ಎರಡು ಎರಡು ತಿಂಗಳಿಂದ ಅದನ್ನ ಇದು ಅದನ್ನ ಕೇಳೋಕ್ಕೆ ಈಗ ಮೊದಲು ಹಿಂದೆ ಶಾಂತಮ್ಮ ಅಂತ ಇದ್ರು, ಅವರು ಇದ್ಕಿದಂಗೆ ಇನ್ಚಾರ್ಜಾಗಿ ಅವ್ರು ಬಂದಿದ್ರು.
ಹಾಂ ಹಾಂ
ಅವರು ಇದ್ಕಿದಂಗೆ ಬೇರೆ ಅವರು ಅವ್ರ ಬದಲಾಗಿ ಇವ್ರು ಬಂದಿದ್ದಾರೆ. ಈಗ ರೀಸೆಂಟಾಗಿ ಬಂದಿದ್ರು.
ಓಕೆ ಓಕೆ,
ಅದ್ರ ಮಧ್ಯದಲ್ಲಿ ಇವರು ಕೊಟ್ಟಿಲ್ಲ ಸರ್ ಎರಡು ತಿಂಗಳಿಂದ.
ಸರಿ ಸರಿ. ಓ ಯಾವಾಗ ಒಳ ಸರಿ, ಓಕೆ.
ಈಗ ಎರಡು ತಿಂಗಳದ್ದು ಒಟ್ಟಿಗೆ ಕೊಡ್ತಾ ಇದ್ದಾರೆ ಈಗ.
ನಿಮ್ಮ ಮೇಲೆ ಆರೋಪ ಏನು ಬಂದಿದೆ ಅಂದರೆ, ಇದು ಹಳೆ ಸ್ಟಾಕ್ ಕೊಟ್ಟು
ಹಳೆ ಸ್ಟಾಕಲ್ಲ ಸರ್ ಇದು ಹೋದ ತಿಂಗಳದು.
ಹೋದ ತಿಂಗಳದ್ದು.
ಇವಾಗ ರೇಷನ್ ಕೊಡೋದ ಅಂದ್ಬಿಟ್ಟು ರೇಷನ್ ಕೊಡಿ ಅಂತ ಮೀಟಿಂಗಲ್ಲಿ ಹೇಳಿದ್ರು.
ಹಾಂ, ಹೌದು.
ಬಿಚ್ಚದೆ ಒಂದು ಸ್ವಲ್ಪ ಒಂದೊಂದು ಹುಳ ಆಗಿತ್ತು, ಗೋಧಿ ನುಚ್ಚು.
ಹಾಂ ಹಾಂ
ಚೀಲ ಸೈಡ್ಗಿಟ್ ಒಬ್ರು ಕೊಟ್ಟು ಅವ್ರು ಹುಳ ಆಗೈತೆ ಮೇಡಮ್ ಅಂದರು.
ಹಾಂ
ಸೈಡ್ಗೆ ಇಟ್ಬಿಟ್ಟು ಈಗ ಚೆನ್ನಾಗಿರೋದು ಈ ತಿಂಗಳು ಬಂದಿರೋದೇ ಕೊಡ್ತಾ ಇದ್ದೀವಿ.
ಹಾಂ. ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಮೂರು ತಿಂಗಳಿಂದ ರೇಷನ್ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ನಿಜನಾ?
ಮೂರು ತಿಂಗಳು ಆಗೇ ಇಲ್ವಲ್ಲ ನಾನು ಬಂದು.
ಇವರು ನೀವು ಬಂದು ಬೇರೆಯವರು ಇದ್ರಲ್ಲ.
ಶಾಂತ ಮೇಡಮು ಜೂನ್ ತಿಂಗಳಲ್ಲಿ ಕೊಟ್ಟೋಗಿದ್ರು ಸರ್ ರೇಷನು.
ಹಾಂ ಹಾಂ, ಅದು ಹೇಳಿ. ಹೌದು, ಜುಲೈಲಿ ಕೊಡ್ತಾಯಿದ್ದೀರಾ.
ನಾನೀಗ ಜುಲೈಲಿ ಕೊಡ್ತಾ ಇದ್ದೀನಿ. ಹ್ಞೂ ಇಲ್ಲ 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 ಇಲ್ಲ
ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ನಿಮಗೂ ಅದಕ್ಕೂ ಸಂಬಂಧ ಇಲ್ಲ. ಓಕೆ. ಹೊಸ ಸ್ಟಾಕ್ ಯಾವಾಗ ಬಂತು ನಿಮಗೆ?
ಈಗ ಜೂನಲ್ಲಿ ಬಂದಿದ್ದು ಸರ್, ಜೂನಲ್ಲಿ ಜುಲೈಯಲ್ಲಿ
ಜೂನಲ್ಲಿ ಬಂತು. ಹಂಗಾರೆ ಹಳೆ ಸ್ಟಾಕು ಅವ್ರು ಇಟ್ಬಿಟ್ಟು ಹೋಗಿರೋದು, ನಿಮಗೆ ಅದಕ್ಕೂ ನಾಲ್ಕನೇ ತಾರೀಕು.
ಜುಲೈ ನಾಲ್ಕನೇ ತಾರೀಕಲ್ಲಿ ಬಂದಿದ್ದು. ಹ್ಞೂ ಇತ್ತು ಸರ್, ಬುಕ್ಕಲ್ಲಿ ಇರ್ತದಲ್ಲ ಹಳೆ ಸ್ಟಾಕು, ನಾನೇನು ಮಾಡೋದು?
ಹಳೆ ಸ್ಟಾಕು ನಿಮ್ಗೆ ಗೊತ್ತಿಲ್ಲ ಇರೋದು. ಹಾಂ ಹಾಂ, ನಿಮ್ಗೆ ಗೊತ್ತಿಲ್ಲ ಇದ್ರದ್ದು.
ಹ್ಞೂ ಗೊತ್ತು ಸರ್ ಹಳೆ ಸ್ಟಾಕ್ ಅದೇ ಅಂತ.
ಇದಕ್ಕೆ
ಮೊಟ್ಟೆ ಕೊಡುವಾಗ ಕೊಡೋದ, ಮೊಟ್ಟೆ ದುಡ್ಡು ಹಾಕ್ಲಿ ಅಂತ
ಅವ್ರಿಗೆ ಗಮನ ಅವ್ರಿಗೆ ಗಮನಕ್ಕೆ ತಂದಿಲ್ಲ ನೀವು, ನಿಮ್ಮ ಮೇಲಾಧಿಕಾರಿ ಆಫೀಸರ್ಗೆ?
ಸರ್. ಇವಾಗ ಬಿಚ್ಚಿ ನೋಡಿದ್ದು ಚೀಲನ ನಾನು, ನಾವೇನು ಓಪನ್ ಮಾಡಿ ಇಟ್ಕೊಂಡಿರ್ತೀವ, ಚೀಲ ಬಿಚ್ಚಿದ ಕೊಡೋದ ಅಂತ.
ಹಾಂ, ಇವಾಗ ಇವರು ಬಂದು ಆರೋಪ ಮಾಡ್ದೆ ನಿಮ್ಮ ಆಫೀಸರ್ಗೆ ಹೇಳಿದ್ದೀರಾ?
ಇವಾಗ ಸರ್ ಇವ್ರು ಹೇಳಿದ್ದು ಹೊರ್ಗಡೆ ಹೋಗಿ
ಅದಾದಮೇಲೆ ಘಟನೆ ಆಗಿರೋದು ಹೇಳಿದ್ದೀರಾ ನೀವು ಅವ್ರಿಗೆ?
ಇಲ್ಲ, ಬೇರೆ ಕೊಡ್ತಾ ಇದೀವಲ್ಲ ನಾವು, ಬೇರೆ ಕೊಡ್ತಾ ಇದ್ದೀವಿ ನಾವು ಈ ತಿಂಗಳು ಬಂದಿರೋದ.
ಆಯಿತು ಬಿಡಿ ಬಿಡಿ.
ಇನ್ನೇನು ಮಾಡೋದನ್ನ ನಾವು?
ಒಂದು ತಿಂಗಳಿಗೆ ಈ ಥರ ಹುಳ ಆಯ್ತಾ?
ನನ್ಗೇನು ಗೊತ್ತು ಹುಳ ಆಗಿದೆ ಅಂತ. ಇವಾಗ ಚೀಲ ನಿಮ್ಮಿದ್ರಿಗೆ ತಾನೇ ಬಿಚ್ಚಿದ್ದು.
ಹಾಂ, ಮತ್ತೆ ನಿಮಗೂ ಏನು ತೊಂದರೆ ಆಯ್ತು? ಸುಮ್ಮನೆ ಸಂಬಂಧಪಟ್ಟರು ತಗೊಳ್ತಾರೆ ಹಾಗಾದ್ರೆ.
ನೋಡಿದ ಮೇಲೆ ನೀವು ಕೊಡಂಗಿರ್ಲಿಲ್ಲ.
ಅದು ಅದಂಗ ಅದ ಆ ರೀತಿ ಆಗಿರೋದು. ಮೂರು ತಿಂಗಳು ಸ್ಟಾಕ್ ಮೂರು
ಇದು ಮೂರು ತಿಂಗಳಿಂದ ಕೊಟ್ಟಿಲ್ವಾ ಸರ್?
ಸರಿ ಸರ್, ಒಂದೇ ತಿಂಗಳಾಗ್ಲಿ ನೋಡಿದ್ಮೇಲೆ ಹೆಂಗೆ ಕೊಡ್ತಾರ?
ತಿಂಗಳಿಂದ ರೇಷನ್ ಯಾವುದು ಕೊಟ್ಟಿಲ್ಲ. ಈಗ ಅದು ಹಳೆ ಸ್ಟಾಕ್ ಇದೆಯಲ್ಲ ಅದನ್ನ ಕೊಡ್ತಿದಾರಲ್ಲ, ಅದು ಎಲ್ಲ ಹುಳಾಗಿ ಎಲ್ಲ ಅಲ್ಲ ಹೊಸ ಸ್ಟಾಕ್ ಈಗ ಓಪನ್ ಮಾಡಿದ್ದಾರೆ ನಾವು ಬಂದು ಹೇಳಿದ್ಮೇಲೆ.
ಹೊಸ ಸ್ಟಾಕ್ ಏನು ಮಾಡ್ತಾ ಇದ್ದಾರೆ? ಹೊಡೆದ್ಮೇಲೆ ಓಪನ್ ಮಾಡಿದ್ದಾರೆ.
ಹಾಂ
ಹಳೆ ಸ್ಟಾಕ್ ಖಾಲಿ ಮಾಡಿ ಆಮೇಲೆ ಹೊಸ ಸ್ಟಾಕ್ ಮುಂದಿನ ತಿಂಗಳು ಕೊಡೋದು ಅಂತ.
ಹೌದು, ಅದೇ ನಾವು ಬಂದು ನೋಡಿದ್ಮೇಲೆ ಹುಳ ಆಗಿದ್ದಲ್ಲ ಈ ರೀತಿ ಕೊಡ್ತಾ ಇದ್ದಿಲ್ಲ ಅಂತ ಅಂದಾಗ ಸರಿ ನೋಡೋಣ ಅಂದ್ಬಿಟ್ಟು ಬೇರೆ ಚೀಲ ಓಪನ್ ಮಾಡಿದ್ದಾರೆ. ಅದ್ರ ಅದು ಹೊಸ ಸ್ಟಾಕಲ್ಲಿ ಅದ್ರಲ್ಲಿ ಏನು ಅದ್ರಲ್ಲಿ ಅಷ್ಟೇನು ಇದಿಲ್ಲ, ಇದು ತುಂಬ ಹಾಳಾಗ್ಬಿಟ್ಟಿದೆ ಇದ್ರಲ್ಲಿ.
ಓಕೆ.
ವಿಚಾರಗಳಿಗೆ ಈ ರೀತಿಯಾದ ಕಾಳಸಂತೆಯಲ್ಲಿ ಮಾರಾಟ ಮತ್ತು ಕಳಪೆ ದವಸಗಳನ್ನ ವಿತರಣೆ ಅಂತ ಮಾಡುವಂಥದಕ್ಕೆ ಮೈಸೂರಿನ ಸಿ ಒ ಜಿಲ್ಲಾಧಿಕಾರಿ ಯಾರು ಅವರು ಸಹ ಅವ್ರ ಕೆಲಸನ ಸರಿ ಮಾಡದೇ ಇರೋದ್ರಿಂದ, ಅವರು ಸರಿಯಾದ ಟೈಮ್ನಲ್ಲಿ ಕೆ ಡಿ ಪಿ ಮೀಟಿಂಗಲ್ಲಿ ಇವ್ರನ್ನ ಅವರ ಏನೇನು ಕೊಡ್ತಾ ಇದ್ದಾರೆ ಏನು ಅಂತ ಇವ್ರನ್ನ ಪ್ರೋಗ್ರಾಮ್ನ ರಿವ್ಯೂ ಮಾಡದೇ ಇರೋದ್ರಿಂದ, ಸಕಾಲದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಭೇಟಿ ಕೊಡದೇ ಇರೋದ್ರಿಂದ, ಅಂಗನವಾಡಿ ಕೇಂದ್ರಗಳಿಗೆ ಭೇಟಿ ಕೊಡದೇ ಇರೋದ್ರಿಂದ ಈ ದಂಧೆ ಬಹಳ ವ್ಯಾಪಕವಾಗಿ ನಡೀತಾ ಇದೆ. ಆರು ತಿಂಗಳಿಗೆ ಒಂದ್ಸರಿ, ಮೂರು ತಿಂಗಳಿಗೆ ಒಂದ್ಸರಿ ಕೊಡ್ತಾ ಇದ್ದಾರೆ. ಮತ್ತು ಬಾಣ್ತಿಯರಿಗೆ ಅಲ್ಲಿ ಫ್ರೆಶ್ ಆಗಿ ಬಿಸಿ ಬಿಸಿ ಊಟ ತಯಾರಿಸಿ ಅವ್ರಿಗೆ ಕೊಡಬೇಕು. ಒಂದೂವರೆ ತಿಂಗಳು ಮನೆ ಕೊಡ್ಬೇಕು ಅಂತ ಇದೆ, ಬಟ್ ಇವ್ರು ಕೊಡ್ತಾ ಇರೋದೆಲ್ಲ ಮನೆಗೇನೆ. ಎಷ್ಟು ಕೊಡ್ತಾ ಇದೀರಿ, ಏನ್ ಕೊಡ್ತಾ ಇದೀರಿ, ಅದ್ರ ಬಗ್ಗೆ ಯಾವುದೇ ದಾಖಲಾತಿ ಇಲ್ಲ. ಈ ನಿಲ್ವಾಗ್ಲೂ ಈಗ ಇವತ್ತು ಬೆಳಿಗ್ಗೆ ಆದಂತ ಇನ್ಸಿಡೆಂಟ್ ಮಾಡಿರುವಂತ ನಿಲ್ವಾಗ್ಲೂ ಒಂದು ಅಂಗನವಾಡಿ ಕೇಂದ್ರದಲ್ಲಿ ಜೂನು, ಮೇ, ಜೂನ್, ಜುಲೈ ಮೂರು ತಿಂಗಳು ಆಹಾರನ ಕೊಟ್ಟಿಲ್ಲ. ಅದರಲ್ಲಿ ಎರಡು ತಿಂಗಳು ವಿತರಣೆ ಆಗಿರುವಂತ ದಾಖಲಾತಿ ಇದೆ, ಇನ್ನೊಂದು ತಿಂಗಳು ಇಲ್ಲಕ್ಕೆ ಇಲ್ಲ. ಬಟ್ ಆ ಒಂದು ದವಸ ಧಾನ್ಯಗಳನ್ನ ಇನ್ವರ್ಡ್ ಮಾಡ್ಕೊಂಡಿರುವಂತದ್ದು, ಸ್ವೀಕೃತ ಮಾಡಿರುವಂತದ್ದು ವರದಿ ಇದೆ, ಆಧಾರ ಇದೆ. ಬಟ್ ಅವರು ಕೊಡುವಂತ ವಿತರಣೆಯ ವಹಿನಲ್ಲಿ ಅದು ಯಾವುದೇ ದಾಖಲೆಗಳಿಲ್ಲ. ಹಾಗಾಗಿ ದಯಮಾಡಿ ಈ ವಿಚಾರವನ್ನ ಬಹಳ ಗಂಭೀರವಾಗಿ ಪರಿಗಣಿಸಿ ಮೈಸೂರಿನ ಏನು ಜಿಲ್ಲಾ ಮಟ್ಟದ ಅಧಿಕಾರಿಗಳಿದ್ರೆ ಇವ್ರ ಮೇಲೆ ಆಗಿರುವಂತವ್ರು ಅವರು ಕ್ರಮ ತಗೊಂಡು ಅವ್ರ ಮೇಲೆ ತನಿಖೆ ನಡೆಸಿ ಸೂಕ್ತ ಕ್ರಮ ತೆಗಿಬೇಕು ಅಂತ ನಾನು ಈ ಮೂಲಕ ಒತ್ತಾಯಿಸ್ತೇನೆ. ಹೇಳ್ಬಿಟ್ಟಿರ್ತೇನೆ, ಸರ್ಕಾರ ಬಹಳ ಉತ್ತಮವಾದಂತ ಒಂದು ಸ್ಕೀಮ್ ನ ಜಾರಿಗೆ ತಂದ್ಬಿಟ್ಟಿರ್ತೇನೆ. ಅವ್ರಿಗೆ ಪೌಷ್ಟಿಕ ಆಹಾರ ಕೊಡಬೇಕು ಅಂತ ಹೇಳ್ಬಿಟ್ಟಿರ್ತೇನೆ. ಅಂಗನವಾಡಿನಲ್ಲೇ ಅಡಿಗೆ ಮಾಡಿ ನೀವು ಅವ್ರಿಗೆ ಕೊಡಿ ಅಂತ ಹೇಳುವಂಥದ್ದು ಒಂದು ಸ್ಕೀಮ್ ನ ತಂದು ಇವತ್ತು ಮಾಡ್ತಾ ಇದೆ. ಬಟ್ ಆ ಸ್ಕೀಮ್ ನ ಸಂಪೂರ್ಣವಾಗಿ ತಲೆಕೆಳಕ ಮಾಡಿ ಹುಣಸೂರು ತಾಲೂಕಿನಲ್ಲಿ ಹುಣಸೂರು ತಾಲೂಕಿನಲ್ಲಿರುವಂತ ಈಗ ಹೊಸದಾಗಿ ಏನು ಒಂದ್ ನಾಲ್ಕೈದು ತಿಂಗಳಿಂದ ಬಂದಿರುವಂತ ಹರೀಶ್ ಅಂತ ಹೇಳುವ ಏನು ಏನು ಸಿ ಡಿ ಪಿ ಇದ್ದಾರೆ, ಇವರ ಆರಗಂಟ್ ಇವರ ಒಂದು ಒಳ ಒಪ್ಪಂದದ ಪ್ರಕಾರ ಏನು ಆಹಾರ ದಾಸ್ತಾನುಗಳನ್ನ ಸರಬರಾಜು ಮಾಡುವಂತ ವ್ಯಕ್ತಿಗಳ ಜೊತೆನಲ್ಲಿ, ಟೆಂಡರ್ದಾರರ ಜೊತೆನಲ್ಲಿ ಸಾಮೀಲಾಗೋದ್ರ ಮುಖಾಂತರ ಕಳಪೆ, ಅತಿ ಕಳಪೆ ಆದಂತ ಆಹಾರ ಪದಾರ್ಥಗಳನ್ನ ಇವತ್ತು ಸರಬರಾಜು ಮಾಡಿ ಅದನ್ನ ಸರಿಯಾದ ಟೈಮ್ಗೂ ಸಹ ಹಂಚ್ತಾ ಇಲ್ಲ. ನೀವು ಹೋಗಿ ನೀವು ಅಲ್ಲೆಲ್ಲ ಹೋಗಿ ಒಂದು ಅಂಗನವಾಡಿ ಕೇಂದ್ರಗಳಲ್ಲಿ ಈ ಕ್ಷಣದಲ್ಲಿ ನೀವು ಹೋಗಿ ನೋಡಿದ್ರು ಸಹ ಪ್ರತಿ ಒಂದು ಅಂಗನವಾಡಿ ಕೇಂದ್ರ ಏನಿಲ್ಲ ಅಂತ ಹೇಳಿದ್ರೆ ಮೂರರಿಂದ ನಾಲ್ಕು ಮೂಟೆಗೆ ದಾಸ್ತಾನು ಏನು ದವಸಗಳು ಉಳ್ಕೊಂಡಿದೆ. ಪ್ರತಿ ತಿಂಗಳು ತಿನ್ಲಿ ಅಂತ ಕೊಡ್ತಾರ ಆಹಾರನ ಉಳಿಸ್ಕೊಂಡು ಇವರು ಕಾಳು ಸಂತೆಯಲ್ಲಿ ಮಾರಾಟ ಮಾಡ್ಕೊತಾ ಇದ್ದಾರೆ. ದಾಸ್ತಾನು ವಸ್ತುಗಳನ್ನ ಕೊಡುವಂತ ಟೆಂಡರ್ದಾರ ಕೊಡ್ತಾರದೇ ಕಳಪೆ ಆಹಾರ. ಆ ಕಳಪೆ ಆಹಾರನೂ ಸಹ ಉಳಿಸ್ಕೊಂಡು ಇವರು ಮಾರಾಟ ಮಾಡುವಂತ ಒಂದು ದಂಧೆ, ಕರಾಳ ದಂಧೆ ಹುಣಸೂರಲ್ಲಿ ಬಹಳ ವ್ಯಾಪಕವಾಗಿ ನಡೀತಾ ಇದೆ. ಇದಕ್ಕೆ ಸಂಪೂರ್ಣವಾಗಿ involvement C D P O ಮತ್ತೆ ಸಂಬಂಧಪಟ್ಟಂತ ಯಾರು ಸೂಪರ್ವೈಸರ್ ಇರ್ಬೋದು, ಅವ್ರನ್ನ ನೋಡುವಂಥವ್ರು ಯಾರು ಸಹ ತಮ್ಮ ಕರ್ತವ್ಯನ ಸರಿಯಾಗಿ ನಿರ್ವಹಿಸ್ತಾ ಇರೋ ಕಾರಣ ಇವತ್ತು ಹುಳ ಮಿಶ್ರಿತ ಆಹಾರವನ್ನ ಅಂಗನವಾಡಿಯಲ್ಲಿರುವಂತ ಮಕ್ಕಳುಗಳಿಗೆ ಕೊಡ್ತಾ ಇದ್ದಾರೆ.